ಓಂ ನಮಃ ಶಿವಾಯ. ಬಂಧುಗಳೇ, ನಿಮ್ಮ ಜೀವನದ ಜವಾಬ್ದಾರಿ ನಿಮ್ಮದೇ ಆಗಿರುವುದು. ಅದು ಹೇಗೆ ಅಂತೀರಾ? ಒಂದು ದಿನ ಒಂದು ಕಚೇರಿಯ ಎಲ್ಲ ಉದ್ಯೋಗಿಗಳು ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಹೋಗ್ತಾರೆ. ಅವರಿಗೊಂದು ಶಾಕಿಂಗ್ ನ್ಯೂಸ್. ಕಚೇರಿಗೆ ಹೋದಾಗ ಬಾಗಿಲ ಮೇಲಿನ ಒಂದು ಸೂಚನೆ ಫಲಕದಲ್ಲಿ, ಈ ಸಂಸ್ಥೆಯಲ್ಲಿ ಇಷ್ಟು ದಿನ ನಿಮ್ಮ ಅಭಿವೃದ್ಧಿಗೆ ತೊಡಕಾಗಿರುವಂತಹ ವ್ಯಕ್ತಿ ನಿನ್ನೆ ನಿಧನರಾದರು. ಅವರ ದೇಹವನ್ನು ನೀವು ನೋಡಬೇಕು ಅಂತಂದರೆ ಡಾರ್ಮಿಟರಿ ಕೊಠಡಿಯಲ್ಲಿ ನೋಡಬಹುದು ಅಂತ ನೋಟಿಸ್ ಬೋರ್ಡಿನ ಮೇಲೆ ಬರೆದಿತ್ತು. ಎಲ್ಲರಿಗೂ ಆಶ್ಚರ್ಯ. ತಮ್ಮ ಸಹೋದ್ಯೋಗಿಯೊಬ್ಬರು ಸಾವನ್ನಪ್ಪಿದ್ದಾರೆ ಎಂಬ ವಿಷಯವನ್ನು ತಿಳಿದು ಅವರಿಗೆ ಅತ್ಯಂತ ನೋವಾಯಿತು, ದುಃಖ ಆಯಿತು. ಮತ್ತು ಆ ವ್ಯಕ್ತಿ ಯಾರು ಎಂಬ ಕುತೂಹಲ ಶುರುವಾಯಿತು. ತಮ್ಮ ಮತ್ತು ಈ ಕಂಪನಿಯ ಅಭಿವೃದ್ಧಿ ಹಾಗೂ ಬೆಳವಣಿಗೆಗೆ ಅಡ್ಡಿಪಡಿಸಿದಂತಹ ವ್ಯಕ್ತಿ ಯಾರು ಅನ್ನೋದನ್ನು ನೋಡುವ ಆಸೆ ಉಂಟಾಯಿತು. ಆ ವ್ಯಕ್ತಿಯನ್ನ ನೋಡೋದಕ್ಕಾಗಿ ಡಾರ್ಮಿಟರಿ ಕೊಠಡಿಗೆ ತಲುಪ್ತಾರೆ. ಅವರೆಲ್ಲರಿಗೂ ಆ ವ್ಯಕ್ತಿಯನ್ನ ನೋಡುವ ಕುತೂಹಲ. ಹೋಗ್ಲಿ ಬಿಡು, ಸತ್ತಿರೋನಲ್ಲ ಅಂತ ಮನಸ್ಸಿನಲ್ಲೇ ಸಂತೋಷ ಪಡ್ತಾರೆ. ಯಾಕೆಂದ್ರೆ ಅವರ ಅಭಿವೃದ್ಧಿಗೆ ತಡೆ ಒಡ್ಡಿದಂತಹ ವ್ಯಕ್ತಿಯವನು. ಶವಪೆಟ್ಟಿಗೆಯಲ್ಲಿ ಇಣುಕಿ ನೋಡ್ತಾರೆ. ಎಲ್ಲರಿಗೂ ಮಾತೇ ಬರದಂತಾಯಿತು, ಅತ್ಯಾಶ್ಚರ್ಯವಾಯಿತು. ಪ್ರತಿಯೊಬ್ಬರೂ ದಿಗ್ಭ್ರಾಂತಿಗೊಳಗಾಗ್ತಾರೆ. ಶವಪೆಟ್ಟಿಗೆಯೊಳಗಡೆ ಒಂದು ಕನ್ನಡಿಯನ್ನು ಇಡಲಾಗಿತ್ತು. ಅಲ್ಲಿ ಯಾರ್ಯಾರು ಬಗ್ಗಿ ನೋಡ್ತಾರೋ ಅವರುಗಳ ಪ್ರತಿಬಿಂಬವೇ ಅದರಲ್ಲಿ ಕಾಣ್ತಾ ಇತ್ತು. ಕನ್ನಡಿಯ ಪಕ್ಕದಲ್ಲಿ ಅಂಟಿಸಲಾಗಿರುವಂತಹ ಒಂದು ಕಾಗದದೊಳಗೆ ಈ ರೀತಿಯಾಗಿ ಬರೆದಿತ್ತು. ಅತ್ಯಂತ ಅದ್ಭುತವಾದಂತಹ ಸಾಲುಗಳಿವು. ಅಲ್ಲಿ ಬರೆದಿತ್ತು, ನಿಮ್ಮ ಅಭಿವೃದ್ಧಿಯನ್ನ ತಡೆಯುವ ಸಾಮರ್ಥ್ಯ ನಿಮಗೆ ಮಾತ್ರವೇ ಇದೆ, ಬೇರೊಬ್ಬರಿಗೆ ಸಾಧ್ಯನೇ ಇಲ್ಲ.
ನಿಮ್ಮ ಜೀವನವನ್ನು ಊಹಿಸದ ರೀತಿಯಲ್ಲಿ ಅನಿರೀಕ್ಷಿತವಾಗಿ ಬದಲಾಯಿಸಬಹುದಾದವರು ನೀವು ಒಬ್ಬರೇ, ನೀವೇ. ನಿಮ್ಮ ಸಂತೋಷ, ಯಶಸ್ಸು ನಿಮ್ಮ ಸ್ವಶಕ್ತಿಯ ಮೇಲೆ ಪರಿಣಾಮಕಾರಿ ಬೀರುವಂತಹ ವ್ಯಕ್ತಿಯು ಕೂಡ ನೀವೇ ಆಗಿರುವಿರಿ. ನಿಮಗೆ ಸಹಾಯ ಮಾಡುವ ಏಕೈಕ ವ್ಯಕ್ತಿ ಅಂದರೆ ಅದು ನೀವೇ, ನೀವು ಒಬ್ಬರೇ. ನಿಮ್ಮಲ್ಲಿ ಬದಲಾವಣೆ ಬಂದರೆ ನಿಮ್ಮ ಜೀವನವೇ ಬದಲಾಗುತ್ತದೆ. ನಿಮ್ಮ ಜೀವನದ ಜವಾಬ್ದಾರಿ ನಿಮ್ಮದೇ ಅಂತ ಆ ಹಾಳೆಯಲ್ಲಿ ಬರೆದಿಡಲಾಗಿತ್ತು. ಸತ್ಯ ಅಲ್ವೇ ಬಂಧುಗಳೇ? ಎಷ್ಟೋ ಸಾರಿ ನಾವು ಮಾಡುವಂತಹ ಕೆಲಸ ಕಾರ್ಯಗಳಿಗೆ ನಾವೇ ಅಡ್ಡಿಪಡಿಸ್ಕೊಳ್ತೇವೆ. ನಮ್ಮಿಂದ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಅಂದ್ಕೊಂಡ್ಬಿಡ್ತೇವೆ. ಒಂದು ಸಾರಿ ನಾವು ಆ ರೀತಿಯಾಗಿ ಅಂದ್ಕೊಂಡ್ಬಿಟ್ರೆ ಎಂತಹ ಸರಳವಾದ ಕೆಲಸ ಕಾರ್ಯಗಳನ್ನು ಕೂಡ ಮಾಡೋದಕ್ಕೆ ಸಾಧ್ಯವಾಗೋದೇ ಇಲ್ಲ. ನಮ್ಮ ಅಭಿವೃದ್ಧಿಗೆ ನಾವೇ ಅಡಿಪಾಯ ಹಾಕಬೇಕು, ನಾವೇ ಕಟ್ಟಬೇಕು, ನಾವೇ ಬೆಳೆಸಬೇಕು. ಎಲ್ಲದಕ್ಕೂ ನಾವೇ ಜವಾಬ್ದಾರರು ಅನ್ನೋದನ್ನು ಜೀವನದಲ್ಲಿ ಯಾವತ್ತೂ ಕೂಡ ಮರೆಯಬಾರದು ಬಂಧುಗಳೇ. ನಿಮ್ಮ ಜೀವನ ನಿಮಗೆ ಹೇಗೆ ಬೇಕೋ ಹಾಗೆ ನೀವು ನಿರ್ಮಾಣ ಮಾಡಿಕೊಳ್ಳಬಹುದು. ಆ ಶಕ್ತಿ ನಮ್ಮ ನಿಮ್ಮೊಳಗೆ ಅಡಗಿದೆ. ಆ ಶಕ್ತಿಯನ್ನು ಜಾಗ್ರತೆ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ ಬಂಧುಗಳೇ. ಈ ಗುರು ಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿತ್ಯ ಇಂತಹ ಸಕಾರಾತ್ಮಕ ಸಂದೇಶಗಳನ್ನು ಪಡೆದುಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಸದಾಕಾಲ ಸಕಾರಾತ್ಮಕವಾಗಿ ಯೋಚನೆಯನ್ನು ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.